ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು muralimaluru. ಮನುಷ್ಯನಿಗೆ will power ಅನ್ನೋದು ಇದ್ದರೆ ಅದು ಎಂಥದ್ದೇ ಆಗಲಿ ಸಾಧಿಸ್ಬೋದು ಅನ್ನೋದಕ್ಕೆ ಉದಾಹರಣೆಗಳು ತುಂಬಾ ಇದ್ದಾವೆ, ನಮ್ಮ ಸುತ್ತಮುತ್ತಲು ಸಿಗುತ್ತೆ. ಅಂಥದ್ದೇ ಒಂದು ಸ್ಟೋರಿ ಇದು. ಬಟ್ ಇಲ್ಲಿ ಬೇರೆ ರೀತಿಯ ಗುರಿ ಇರುವಂಥದ್ದು ಅಂತ ಹೇಳ್ಬೋದು. ಒಬ್ಬ ಹೆಣ್ಣು ತನಗಾದ ಅನ್ಯಾಯಕ್ಕಾಗಿ ಹತ್ತೊಂಬತ್ತು ವರ್ಷ ಕಾದಿದ್ದು ನ್ಯಾಯಾಲಯದ ಮೇಲೆ, ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಟ್ಕೊಂಡು ಎಲ್ಲೂ ತನ್ನ ನಿರ್ಧಾರವನ್ನು ಬದಲಾಯಿಸದೆ ಕೊನೆಗೂ ನ್ಯಾಯ ಪಡೆದಂತಹ ಸ್ಟೋರಿ ಇದು. ಖಂಡಿತ ಒಂದು ಸಿನಿಮಾ ಮಾಡ್ಬೋದಾದಂಥ ಸ್ಟೋರಿ ಕತೆ ಇದು. ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಸ್ಟೋರಿಗೆ ಹೋಗೋಕ್ಕೂ ಮುನ್ನ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ಸ್ನೇಹಿತರೆ, ಎರಡು ಸಾವಿರದ ಆರರಲ್ಲಿ ಕೇರಳದ ಕೊಲ್ಲಂ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆಯುತ್ತೆ. ಒಬ್ಬ ಹುಡುಗಿ ಮತ್ತೆ ಹದಿನೇಳು ದಿನಗಳ ಅವಳಿ ಮಕ್ಕಳನ್ನು ಕತ್ತು ಹಿಸುಕಿ ಕೊಲೆ ಮಾಡಲಾಗಿರುತ್ತೆ. ಇದಾದ ಮೇಲೆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಇಬ್ಬರು ಆರೋಪಿಗಳನ್ನು ಬರೋಬ್ಬರಿ ಹತ್ತೊಂಬತ್ತು ವರ್ಷಗಳ ನಂತರ ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲನೇ ವಾರ ಸಿ ಬಿ ಐ ಬಂಧಿಸುತ್ತೆ. ಇಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಅನ್ನೋ ವಿಚಾರ ಏನಪ್ಪ ಅಂದರೆ, ತಪ್ಪಿಸ್ಕೊಂಡಿದ್ದಂತಹ ಕೊಲೆಗಾರನ ಹಿಡಿಯೋದ್ರಲ್ಲಿ ಕೃತಕ ಬುದ್ಧಿಮತ್ತೆ ಏನಂದರೆ ಎ ಐ ತಂತ್ರಜ್ಞಾನ ಪ್ರಮುಖವಾದಂತಹ ಪಾತ್ರ ವಹಿಸಿದೆ. ಹತ್ತೊಂಬತ್ತು ವರ್ಷ ಆದಮೇಲೆ ಟೋಟಲ್ ಆಗಿ ಅವರ ಫೇಸ್ ಚೇಂಜ್ ಆಗಿರುತ್ತೆ. ಟೆಕ್ನಾಲಜಿ ಇಲ್ಲದೆ ಹೋಗಿದ್ದಿದ್ರೆ ಅವರನ್ನು ಹಿಡಿಯೋದು ಮತ್ತಷ್ಟು ಕಷ್ಟ ಆಗ್ತಿತ್ತು. ಈ ತಾಯಿ ಕಳೆದ ಹತ್ತೊಂಬತ್ತು ವರ್ಷದಿಂದ ಒಂಟಿಯಾಗಿ ಕಾನೂನು ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಈ ಸುದ್ದಿಯನ್ನು ಕೇಳೋದಕ್ಕೆ ಅಂತ ಜೀವ ಕೈಯಲ್ಲಿ ಹಿಡ್ಕೊಂಡು ಬದುಕ್ತಿದ್ದೆ, ದೇವರು ನನ್ನ ಕೂಗನ್ನು ಆಲಿಸ್ದ ಅಂತ ಈ ಮೃತರ ತಾಯಿ ಯಾರಿದ್ದಾರೆ, ಯಾರು santhamma, ಅರೆಸ್ಟ್ ಆದಮೇಲೆ, ಈ ಒಂದಿಬ್ಬರು ಅರೆಸ್ಟ್ ಆದಮೇಲೆ ಅವರ ಮಾತುಗಳನ್ನು ಈ ಮೂಲಕ ಹೇಳ್ಕೊಳ್ತಾರೆ. ಕೇರಳದ ಕೊಲ್ಲಂ ಜಿಲ್ಲೆಯ ಅಂಚಲ್ ಗ್ರಾಮದ ನಿವಾಸಿಯಾದಂಥ santhamma ಎರಡು ಸಾವಿರದ ಆರರ ಫೆಬ್ರವರಿ ಹತ್ತರಂದು ಕೆಲಸದ ವಿಚಾರವಾಗಿ ಪಂಚಾಯತ್ ಕಚೇರಿಗೆ ಹೋಗಿರ್ತಾರೆ. ಮನೆಗೆ ಬಂದು ನೋಡಿದಾಗ ಆಕೆಯ ಇಪ್ಪತ್ತ ನಾಲ್ಕು ವರ್ಷದ ಮಗಳು ರಂಜನಿ ಮತ್ತು ಆ ರಂಜನಿಗೆ ಇಬ್ಬರು ಅವಳಿ ಮಕ್ಕಳು, ಹದಿನೇಳು ದಿನಗಳ ಅವಳಿ ಮಕ್ಕಳು, ಹೆಣ್ಣು ಮಕ್ಕಳು, ಅದರಲ್ಲೂ ಅವರನ್ನು ಕ್ರೂರವಾಗಿ ಕೊಲೆ ಮಾಡಲಾಗಿರುತ್ತೆ. ಮಕ್ಕಳನ್ನು ಕತ್ತು ಹಿಸುಕಿ ಕೊಂದಿರ್ತಾರೆ. ರಂಜನಿ ನೆಲದ ಮೇಲೆ, ಮಕ್ಕಳು ಹಾಸಿಗೆಯ ಮೇಲೆ ಬಿದ್ದಿರ್ತಾರೆ. ಎಲ್ಲ ಕಡೆ ಪೂರ್ತಿ ಬ್ಲಡ್ ಹರಿದಿರುತ್ತೆ. ಇದನ್ನು ನೋಡಿದಂತಹ santhamma ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಯಾವ ತಾಯಿಗೆ ಆಗಲಿ ಈ ರೀತಿ ಸಿಚುವೇಶನ್ ಎದುರಾದರೆ ಗುಂಡಿಗೆ ನಿಂತೋಗುತ್ತೆ. ಮಗಳ ಸಾವು ಒಂದು ಕಡೆ ಆದರೆ ಮೊಮ್ಮಕ್ಕಳ ಸಾವು ಮತ್ತೊಂದು ಕಡೆ. ಹೇಗಿರಬೇಡ ಆಕೆಯ ಸಿಚುವೇಶನ್ ಅನ್ನುವಂಥದ್ದು. ಸುತ್ತಮುತ್ತ ನೆರೆಹೊರೆಯವರು ಬಂದು ಪೊಲೀಸರಿಗೆ ಈ ವಿಚಾರವಾಗಿ ಮಾಹಿತಿಯನ್ನು ಕೊಡ್ತಾರೆ. santhamma ಈ ಕೊಲೆ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೋರಾಡಲಿಕ್ಕೆ ಅಲ್ಲಿಂದಲೇ ನಿರ್ಧಾರ ಮಾಡ್ತಾರೆ. santhamma ಅವರಿಗೆ ಈಗ ಅರವತ್ತ ಏಳು ವರ್ಷ. ಈಕೆ ಶಿಕ್ಷೆ ಕೊಡಿಸ್ಬೇಕು ಅಂತ ಡಿಸೈಡ್ ಆಗೋದೇನೋ ನಿಜ, ಬಟ್ ಆರೋಪಿಗಳು ಎಲ್ಲಿದ್ದಾರೆ ಅನ್ನೋದು ತಕ್ಷಣಕ್ಕೆ ಪತ್ತೆಯಾಗಿರಲ್ಲ. ಸಾಮಾಜಿಕ ಮಾಧ್ಯಮ ಮತ್ತು ಇಂಟರ್ನೆಟ್ ಅಷ್ಟು ಚಾಲ್ತಿಯಲ್ಲಿ ಇಲ್ಲದೆ ಇರುವಂಥ ಟೈಮಲ್ಲಿ ಈ ಕೊಲೆಗಳಿಗೆ ಕಾರಣ ಆದವರನ್ನು ಗುರುತಿಸೋದು ಸಾಧ್ಯ ಆಗಿರಲೇ ಇಲ್ಲ.
ನೀವು ಈ ಹಿಂದೆ ಈ ರೀತಿ ಪ್ರಕರಣಗಳನ್ನು ಒಂಚೂರು ಗಮನಿಸಿ, ತುಂಬ ವರ್ಷಗಳ ಆದಮೇಲೆ, ತುಂಬ ವರ್ಷಗಳು ಟೈಮ್ ತಗೊಂಡಿರ್ತವೆ ಈ ಒಂದು ಕೇಸ್ಗಳೇನಿದಾವೆ ಅವು ಇತ್ಯರ್ಥ ಆಗೋದಕ್ಕೆ. ಬಟ್ ಒಂದಲ್ಲ ಎರಡಲ್ಲ ಹತ್ತೊಂಬತ್ತು ವರ್ಷಗಳ ನಂತರ santhamma ಅವರ ಹೋರಾಟಕ್ಕೆ ಈಗ ಫಲ ಸಿಕ್ಕಿದೆ. ಆಕೆಗೆ ಈಗ ನ್ಯಾಯ ಸಿಗುವಂತಹ ಒಂದು ಹಂತಕ್ಕೆ ಬಂದಿದೆ. ಯಾವುದೂ ಸಾಧ್ಯವಲ್ಲ ಅನ್ನೋಷ್ಟು ಪ್ರಪಂಚ ಮುಂದುವರೆದಿದೆ. ಟೆಕ್ನಾಲಜಿ ಅಂತೂ ದಿನೇ ದಿನೇ ಹೊಸ ಪ್ರಪಂಚ ಸೃಷ್ಟಿ ಮಾಡ್ತಾ ಒಂದು ರೀತಿ ರಾಕೆಟ್ ಸ್ಪೀಡಲ್ಲಿ ಓಡ್ತಿದೆ. ಇದೇ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಕೇರಳ ಪೊಲೀಸರು ಆರೋಪಿಗಳು ಎಲ್ಲಿದ್ದಾರೆ ಅನ್ನೋದನ್ನು ಪತ್ತೆ ಹಚ್ಚಿದ್ರು. ಈ ಇಬ್ಬರು ಆರೋಪಿಗಳು ಪುದುಚೇರಿಯಲ್ಲಿದ್ದಾರೆ ಅಂತ ಗೊತ್ತಾದ ಮೇಲೆ ಸಿ ಬಿ ಐ ಅವರನ್ನು ಅರೆಸ್ಟ್ ಮಾಡಿದ್ರು. ಆರೋಪಿಗಳಲ್ಲಿ ಒಬ್ಬನಾದಂತಹ devil kumar ಮೃತ ರಂಜನಿಗೆ ತುಂಬ ಕ್ಲೋಸ್ ಆಗಿ ಇದ್ದ, ಮತ್ತೆ ಈ ಅವಳಿ ಮಕ್ಕಳ ತಂದೆ ಅಂತ ಪೊಲೀಸರು ಈ ಮಾತನ್ನ ಹೇಳಿದ್ದಾರೆ. ಇನ್ನೊಬ್ಬ ಅವನ ಸ್ನೇಹಿತ rajesh ಅಂತ. ಈ ಇಬ್ಬರು ಈ ಕೊಲೆಯನ್ನ ಪ್ಲಾನ್ ಮಾಡಿರ್ತಾರೆ. ಆರೋಪಿಗಳು ತಮ್ಮ ಗುರುತನ್ನ ಬದಲಾಯಿಸಿಕೊಂಡು ಪುದುಚೇರಿಯಲ್ಲಿ ಬೇರೆ ಹೆಸರನ್ನ ಇಟ್ಕೊಂಡು ಬದುಕ್ತಿರ್ತಾರೆ. ಜೊತೆಗೆ ಅವರಿಬ್ಬರಿಗೂ ಮದುವೆಯಾಗಿ ಕುಟುಂಬ ಸಹ ಹೊಂದಿರ್ತಾರೆ. devil kumar ಇದೇ santhamma ವಾಸ ಮಾಡುವಂಥ ಅಂಚಲ್ ಗ್ರಾಮದವನು. rajesh ಕಣ್ಣೂರು ಜಿಲ್ಲೆಯ ಶ್ರೀಕಂಠಪುರಂ ಆ ಕಡೆ ಆ ಭಾಗದ ವ್ಯಕ್ತಿ. ಎರಡ್ ಸಾವಿರದ ಆರು ಫೆಬ್ರವರಿಯಲ್ಲಿ ಸಿ ಬಿ ಐ ಕೊಟ್ಟಂಥ ಲುಕೌಟ್ ನೋಟಿಸಲ್ಲಿ ಈ ಇಬ್ಬರು ಇಂಗ್ಲಿಷ್, ಹಿಂದಿ, ಮಲಯಾಳಂ ಮತ್ತು ತಮಿಳು ಭಾಷೆ ಗೊತ್ತಿರುವಂಥವ್ರು ಅಂತ ಹೇಳ್ಕೊಂಡಿರ್ತಾರೆ. ಇಲ್ಲೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, ಈ devil kumar ಮತ್ತು rajesh ಇಬ್ಬರೂ ಸಹ ಆ ಟೈಮಲ್ಲಿ ಸೈನ್ಯದಲ್ಲಿ ಸೇವೆ ಮಾಡ್ತಿದ್ದಂಥವ್ರು. ಈ ಇಬ್ಬರು ಅರೆಸ್ಟ್ ಆದಮೇಲೆ santhamma ಅವರು ಹೇಳಿದಂಥ ಮೊಟ್ಟ ಮೊದಲ ಮಾತು, ನನ್ನ ಕಣ್ಣೀರಿಗೆ ಸಿಕ್ಕಂಥ ಪ್ರತಿಫಲ ಇದು ಅಂತ. ಈ ವಿಚಾರವನ್ನು ಹೇಳ್ತಾ ತನ್ನ ನಿಟ್ಟುಸಿರನ್ನು ಬಿಡ್ತಾರೆ. ಮಗಳು ಮತ್ತು ಮೊಮ್ಮಕ್ಕಳ ಕೊಲೆಯ ಆಘಾತದಿಂದ santhamma ಇವತ್ತಿಗೂ ಸಹ ಸಂಪೂರ್ಣವಾಗಿ ಚೇತರಿಸ್ಕೊಂಡಿಲ್ಲ. ಆಗ ನಡೆದ ಎಲ್ಲವನ್ನೂ ಸಹ ನೆನೆಸ್ಕೊಂಡು ಮಾತನಾಡಿದ್ದಾರೆ. ಇಂಥ ದುರಂತ ನಮ್ಮವರಿಗೆ ಮಾತ್ರ ಅಲ್ಲ, ನಮ್ಮ ಕಣ್ಣು ಮುಂದೆ ಯಾರಿಗೆ ನಡೆದರೂ ಸಹ ನಾವು ಸಹ ಈ ಒಂದು ವಿಚಾರಗಳನ್ನು, ಇಂತಹ ಒಂದು ಘಟನೆಗಳನ್ನು ಮರೆಯೋದಕ್ಕೆ ಕಷ್ಟನೇ ಆಗುತ್ತೆ. ಅಂಥದ್ರಲ್ಲಿ santhamma ತಾನೇ ಹೇಗೆ ಮರೀತಾರೆ? santhamma ಹೇಳ್ತಾರೆ, ಇದು ನನ್ನ ಪ್ರಾರ್ಥನೆ ಮತ್ತು ಕಣ್ಣೀರಿನ ಪ್ರತಿಫಲ. ನನ್ನ ಮಗಳನ್ನು ಕೊಂದ ಹಂತಕರನ್ನು ಹಿಡಿದಿದ್ದಕ್ಕೆ ಸಂತೋಷ ಆಗಿದೆ. ನಾನು ನ್ಯಾಯಕ್ಕಾಗಿ ವರ್ಷಗಳಿಂದ ಹೋರಾಟ ಮಾಡಿದ್ದೀನಿ. ಏಕಾಂಗಿಯಾಗಿ ಹೋರಾಡುವಂತಹ ಧೈರ್ಯ ನನಗೆ ಎಲ್ಲಿಂದ ಬಂತು ಅನ್ನೋದೇ ಗೊತ್ತಿಲ್ಲ. ನನಗೆ ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ. ಇಬ್ಬರಿಗೂ ಕಠಿಣ ಶಿಕ್ಷೆ ಆಗಲಿ ಅಂತ ಬಯಸ್ತೀನಿ ಅಂತ ಹೇಳ್ತಾರೆ. ಈ santhamma ಬಡತನದಲ್ಲಿ ಹುಟ್ಟು ಬೆಳೆದಂಥವ್ರು. ಚಿಕ್ಕ ವಯಸ್ಸಲ್ಲಿ ತನ್ನ ಗಂಡನಿಂದ ಬೇರೆಯಾಗಿ ಏಕಾಂಗಿಯಾಗಿ ಜೀವನ ನಡೆಸ್ತಾ ಇರ್ತಾರೆ. santhamma ಅವರ ಗಂಡ ಮಗಳ ಅಂತ್ಯಕ್ರಿಯೆ ಮಾಡುವಂಥ ಟೈಮ್ಗೆ ಬಂದಿರ್ತಾರೆ. ಅದಾದಮೇಲೆ ಬಂದಿರೋದಿಲ್ಲ, ಅದಕ್ಕೆ ಹಿಂದೆ ಕೂಡ ಬಂದಿರೋದಿಲ್ಲ. ಇನ್ನೊಬ್ಬ ಮಗಳು ಯಾರಿದ್ದಾರೆ ಅವರು ಮತ್ತೆ ಸಂಬಂಧಿಕರು ಒಂದಷ್ಟು ಸಹಾಯವನ್ನು ಮಾಡಿರ್ತಾರೆ. ಆ ಒಂದು ಸಹಾಯವನ್ನು ಪಡ್ಕೊಂಡು ಕೊಲ್ಲಂನಲ್ಲಿ ಸಣ್ಣ ಮನೆಯನ್ನು ಮಾಡಿಕೊಂಡು ಅಲ್ಲೇ ಒಂಟಿಯಾಗಿ ಮತ್ತೆ ಕೂಡ ಜೀವನ ಮಾಡ್ತಾ ಇರ್ತಾರೆ. ಅಸ್ತಮಾ ಮತ್ತು ಥೈರಾಯ್ಡ್ನಂತಹ ಆರೋಗ್ಯ ಸಮಸ್ಯೆಗಳು ಇದ್ದರೂ ಸಹ santhamma ಆತ್ಮವಿಶ್ವಾಸವನ್ನು ಇಟ್ಕೊಂಡು ಹೋರಾಡಿದಂತಹ ದಿಟ್ಟ ಹೆಣ್ಮಗಳು. ಈ ಕಾನೂನು ಹೋರಾಟದಲ್ಲಿ ನನ್ನ ಬೆಂಬಲಕ್ಕೆ ಯಾರೂ ಸಹ ಮುಂದೆ ಬಂದಿರಲಿಲ್ಲ ಅನ್ನುವಂತಹ ನೋವನ್ನು ಅವರು ತೋಡ್ಕೊಳ್ತಾರೆ. ಬಟ್ ಈ ಹತ್ತೊಂಬತ್ತು ವರ್ಷದಲ್ಲಿ ಒಂದೇ ಒಂದು ದಿನವೂ ತನ್ನ ಹೋರಾಟವನ್ನು ನಿಲ್ಲಿಸೋಣ, ನಿಲ್ಲಿಸಬೇಕು ಅಂತ ಆಕೆ ಯೋಚನೆ ಮಾಡಿರಲಿಲ್ಲ ಅಂತಾರೆ santhamma. ಈ ದಿನ ಬಂದೇ ಬರುತ್ತೆ ಅಂತ ನನಗೆ ಗೊತ್ತಿತ್ತು. ಕೊಲೆಗಾರರು ಒಂದಲ್ಲ ಒಂದು ದಿನ ಪತ್ತೆ ಆಗ್ತಾರೆ ಅಂತ ನಂಬಿದ್ದೆ. ಆದರೆ ಪ್ರಕರಣವು ಮುಂದಕ್ಕೆ ಹೋಗ್ತಾನೇ ಇಲ್ಲ ಅಂತ ನನಗೆ ನಿರಾಶೆ ಆದಾಗಲೆಲ್ಲ ಎಲ್ಲ ಸರಿ ಹೋಗುತ್ತೆ ಅಂತ ನನಗೆ ನಾನೇ ಧೈರ್ಯವನ್ನು ತಂದುಕೊಳ್ತಾ ಇದ್ದೆ ಅಂತ santhamma ಅವರು ತಮ್ಮ ಒಳಗಿರ್ತಕ್ಕಂಥ ಆತ್ಮವಿಶ್ವಾಸವನ್ನು, ಅವರ ಆತ್ಮವಿಶ್ವಾಸ ಎಷ್ಟಿದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಚಾರವನ್ನು ಮಾತನಾಡ್ತಾರೆ. santhamma ನಿಗೆ ಒಂದೇ ಒಂದು ಕೋರಿಕೆ ಇರುತ್ತೆ, ತನ್ನ ಮಗಳನ್ನು ಕೊಂದ ಕೊಲೆಗಾರರನ್ನ ಒಂದು ಸಾರಿ ನೋಡಿ, ನೀವು ನನ್ನ ಮಗಳನ್ನು ಮತ್ತೆ ಮೊಮ್ಮಕ್ಕಳನ್ನು ಯಾಕೆ ಕೊಂದಿದ್ದು ಅಂತ ಕೇಳಬೇಕಿದೆ ಅಂಥೇಳಿ ಆ ಈ ಒಂದು ವಿಚಾರವನ್ನು ಹೊರಗೆ ಹಾಕ್ತಾರೆ. ಬಡ ಜನರಲ್ಲಿ, ಬಡತನದಲ್ಲಿ ಬೆಳೆದಂತಹ ಜನರಲ್ಲಿ ಈ ರೀತಿಯಾದ ಮಾತಲ್ಲದೆ ನಾವು ಬೇರೆ ಯಾವ ಮಾತನ್ನು ಕೂಡ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರಿಗೆ ಯಾವುದೇ ರೀತಿಯ ದ್ವೇಷ ಇರಲ್ಲ, ತಮಗಾದ ನೋವಿನ ಬಗ್ಗೆ ಮಾತ್ರ ಅವರಿಗೆ ಅರಿವಿರುತ್ತೆ. ಮೊದಲಿಗೆ ಈ ಘಟನೆ ಆದಾಗ santhamma ಅವ್ರ ಜೊತೆ ನಿಂತಿದ್ದು ಅಲ್ಲಿದ್ದಂತಹ ಒಬ್ಬ ಯುವ ಕಾಂಗ್ರೆಸ್ ಮುಖಂಡ ಆಗಿರ್ತಕ್ಕಂಥ ಜ್ಯೋತಿ ಕುಮಾರ್ ಅನ್ನುವಂಥ ವ್ಯಕ್ತಿ. ಈ ಕೇಸ್ ಬಗ್ಗೆ ಅವರು ಸಹ ಹೆಚ್ಚಿನ ಶ್ರಮವನ್ನು ಹಾಕಿರ್ತಾರೆ. ಆ ಒಂದು ಟೈಮಲ್ಲಿ ಇವ್ರ ಜೊತೆ ನಿಂತಿರ್ತಾರೆ. ಇದ್ರ ಬಗ್ಗೆ ಮಾತನಾಡ್ತಾ santhamma ಅವರನ್ನು ಬೆಂಬಲಿಸೋದಕ್ಕೆ ಅಂತ ಯಾರೂ ಸಹ ಆ ಟೈಮ್ಗೆ ಮುಂದೆ ಬಂದಿರಲಿಲ್ಲ. ಕೊಲೆ ಮಾಡಿದಂತಹ ದುಷ್ಕರ್ಮಿಗಳನ್ನು ಇಷ್ಟು ವರ್ಷಗಳ ಕಾಲ ಹಿಡಿಯಲು ಸಾಧ್ಯವಾಗದಿದ್ರು ಅವರು ತನ್ನ ಹೋರಾಟವನ್ನು ಇವತ್ತಿನ ತನಕ ಬಿಟ್ಟಿರಲಿಲ್ಲ ಅಂತೇಳಿ ಶಾಂತಮ್ಮನಲ್ಲಿದ್ದಂಥ ಕಿಚ್ಚಿನ ಬಗ್ಗೆ ಬಹಳ ಹೆಮ್ಮೆಯಿಂದ ಜ್ಯೋತಿಕುಮಾರ್ ಅವರು ಹೇಳ್ಕೊತಾರೆ. ಕೊಲೆಯಾದಂತಹ ಟೈಮಲ್ಲಿ ಜ್ಯೋತಿಕುಮಾರ್ ಅವರು ಕೇರಳದ ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡ್ತಿರ್ತಾರೆ. santhamma ಅವರನ್ನು ಆಗಿನ ಮುಖ್ಯಮಂತ್ರಿ ಆಗಿದ್ದಂತಹ ಉಮ್ಮನ್ ಚಾಂಡಿ ಅವರ ತನಕ ಕರ್ಕೊಂಡೋಗಿ ಈ ಒಂದು ಕೇಸ್ ಬಗ್ಗೆ ಮಾತಾಡಿಸಿ ಇವರಿಗೆ ಒಂದು ಸಾಂತ್ವನವನ್ನು ಕೊಡಿಸಿ ಬಂದಿರ್ತಾರೆ. ಇನ್ನು ಆವತ್ತಿನ ದಿನ ಏನು ಈ ಘಟನೆ ನಡೀತು, ಅವತ್ತು ಏನೇನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಈ ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿದಂತಹ ಆಗಿನ ಸರ್ಕಲ್ ಇನ್ಸ್ಪೆಕ್ಟರ್ ಶಹನವಾಜ್ ಅವರು ಒಂದಷ್ಟು ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ಹೇಳಿದ್ದಾರೆ. ದಯವಿಟ್ಟು ಅವುಗಳನ್ನು ಒಂದ್ಸಾರಿ ನೋಡೋಣ ಬನ್ನಿ. ಎರಡು ಸಾವಿರದ ಆರು ಫೆಬ್ರವರಿ ಹತ್ತು ಮಧ್ಯಾಹ್ನ ಅಂದಿನ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿದ್ದಂತಹ ಶಹನವಾಜ್ ಅವರಿಗೆ ಒಂದು ಫೋನ್ ಕಾಲ್ ಬರುತ್ತೆ. ಅಂಚಲ್ ಗ್ರಾಮದ ಈರಮ್ ಅನ್ನೋ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಿದ್ದ ರಂಜನಿ ಮತ್ತು ಅವರ ಅವಳಿ ಮಕ್ಕಳನ್ನು ಕೊಲೆ ಮಾಡಲಾಗಿದೆ ಅಂತ ಸುತ್ತಮುತ್ತ ಇರೋರು ಶಹನವಾಜ್ ಅವರಿಗೆ ಫೋನ್ ಮಾಡಿ ತಿಳಿಸಿರ್ತಾರೆ. ತಡ ಮಾಡದಂತೆ ಶಹನವಾಜ್ ಅವರು ಇಮ್ಮಿಡಿಯೇಟ್ಗೆ ಅವರ ಟೀಮ್ ಜೊತೆ ಸ್ಥಳಕ್ಕೆ ಬರ್ತಾರೆ. ಆ ಹೊತ್ತಿಗೆ santhamma ಜೋರಾಗಿ ಅಳ್ತಿರೋದು ಅವರಿಗೆ ಕಾಣುತ್ತೆ. ಇನ್ವೆಸ್ಟಿಗೇಷನ್ ಶುರುವಾಗೋದು ಇಲ್ಲಿಂದಲೇ. ಕೊಲೆಯ ಟೈಮಲ್ಲಿ devil kumar ಅವರು ಕೊಲಂನಲ್ಲಿ ಇರೋದಿಲ್ಲ. ಈ ಟೈಮಲ್ಲಿ ಅವನು ಪಠಾಣ್ಕೋಟ್ ಸೇನೆಯಲ್ಲಿ ಒಂದು ಏನು ಶಿಬಿರದಲ್ಲಿ ಇರ್ತಾನೆ. ಅವನ ಮೇಲೆ ಯಾವುದೇ ರೀತಿಯ ಅನುಮಾನ ಬಾರದಂತೆ ಕೊಲೆ ಮಾಡೋದಕ್ಕೆ ಇವರಿಬ್ಬರು ಸೇರಿ ಒಂದು ಪ್ಲ್ಯಾನನ್ನು ಮಾಡಿರ್ತಾರೆ. ಇಲ್ಲಿ ಕೊಲೆ ಮಾಡುವಂಥದ್ದು devil kumar ಸ್ನೇಹಿತ rajesh ಆಗಿರ್ತಾನೆ. ಈ devil kumar ರಂಜನಿಯೊಂದಿಗೆ ಸಂಬಂಧವನ್ನು ಇಟ್ಕೊಂಡಿದ್ದ, ಪ್ರೀತಿ ಪ್ರೇಮ ಅಂತ ಜೊತೆಯಲ್ಲಿ ಇಟ್ಕೊಂಡಿದ್ದವನು ಮದುವೆ ಆಗದೆ ಮೋಸ ಮಾಡಿರ್ತಾನೆ. ರಂಜನಿಗೆ ಡೆವಿಲ್ ಕುಮಾರ್ನಿಂದ ಅವಳಿ ಮಕ್ಕಳಾಗಿರುತ್ತೆ. ಬಟ್ ಆ ಒಂದು ಅವಳಿ ಮಕ್ಕಳು ಏನಿದ್ದಾರೆ ಅವುಗಳನ್ನು ಈ devil kumar ತನ್ನ ಮಕ್ಕಳಾಗಿ ಸ್ವೀಕಾರ ಮಾಡೋದಿಲ್ಲ. ಇಲ್ಲಿ ನೊಂದಂತಹ ರಂಜನಿ ರಾಜ್ಯ ಮಹಿಳಾ ಆಯೋಗಕ್ಕೆ ದೂರನ್ನು ಕೊಡ್ತಾರೆ. ಇದೇ ಮೇನ್ ವಿಚಾರ ಆಗಿರುತ್ತೆ ಈ ರಂಜನಿ ಮತ್ತೆ ಮಕ್ಕಳನ್ನು, ಅವರ ಅವಳಿ ಮಕ್ಕಳನ್ನು ಕೊಲೆ ಮಾಡಲಿಕ್ಕೆ ಕಾರಣ ಅನ್ನುವಂಥದ್ದನ್ನು ಶಹನವಾಜ್ ಅವರು ಅವರ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗುತ್ತೆ. ಈ ರಂಜನಿ ಹೆರಿಗೆಗೆ ಅಂತ ಆಸ್ಪತ್ರೆಗೆ ದಾಖಲಾದಾಗ ರಂಜನಿಗೆ rajesh ತನ್ನನ್ನು ಅನಿಲ್ ಕುಮಾರ್ ಅಂತೇಳಿ ಪರಿಚಯ ಮಾಡ್ಕೊಂಡಿರ್ತಾನೆ. ತನ್ನ ಹೆಂಡತಿಯನ್ನ ಕೂಡ ಹೆರಿಗೆಗೆ ಅಲ್ಲೇ ಅದೇ ಆಸ್ಪತ್ರೆಗೆ ಸೇರಿಸಿದ್ದೀನಿ ಅಂತ ಹೇಳ್ಕೊಂಡಿರ್ತಾನೆ. ಜೊತೆಗೆ ಆಸ್ಪತ್ರೆಯಲ್ಲಿ ರಂಜನಿ ಮತ್ತೆ ಅವರ santhamma, ಅವರಮ್ಮ ಯಾರಿದ್ರು santhamma ಅವರಿಗೆ ಸಹಾಯ ಮಾಡೋ ರೀತಿ ಆ್ಯಕ್ಟ್ ಮಾಡ್ತಿರ್ತಾನೆ. ಆಸ್ಪತ್ರೆಯಿಂದ ಮನೆಗೆ ಬಂದ ಮೇಲೂ ಕೂಡ ಈ ರಂಜನಿ ಅವರಿಗೆ ಅವ್ರ ಕುಟುಂಬಕ್ಕೆ ಸಹಾಯವನ್ನು ಮಾಡ್ತಿರ್ತಾನೆ. ಇಲ್ಲಿ ರಂಜನಿ ಮೇಲೆ ಇವನಿಗೇನಾದರೂ ಆಸೆ ಹುಟ್ಟಿ ಈ ಒಂದು ಕೃತ್ಯ ಮಾಡಿದ್ನ ಅನ್ನೋ ಡೌಟ್ ನಿಮಗೆಲ್ಲ ಬರ್ಬೋದು. ಬಟ್ ಬರೀ ಹದಿನೇಳೇ ದಿನದಲ್ಲಿ ಕೊಲೆ ಆಗಿದ್ದನ್ನು ಗಮನಿಸಿದ್ರೆ, ಏನು ಇವರೆಲ್ಲ ಮೀಟಾಗಿ ಹದಿನೇಳು ದಿನದಲ್ಲಿ ಕೊಲೆ ಆಗಿದ್ದನ್ನು ಗಮನಿಸಿದ್ರೆ ಇದು ಪ್ರೀ ಪ್ಲಾನ್ಡ್ ಮರ್ಡರ್ ಅನ್ನೋದು ನೀಟಾಗಿ ಅರ್ಥ ಆಗುತ್ತೆ. ಕೊಲೆಗೆ ಕೆಲವು ವಾರಗಳ ಹಿಂದೆ devil kumar ಮತ್ತೆ rajesh ಹಳೆಯ ಬೈಕ್ ಒಂದನ್ನು ಖರೀದಿ ಮಾಡಿರ್ತಾರೆ. ಕೊಲೆಯಾದ ಸ್ಪಾಟಲ್ಲಿ ಬೈಕಿನ ಆರ್ ಸಿ ಬುಕ್ ಸಿಕ್ಕಿರುತ್ತೆ. ಪೊಲೀಸರಿಗೆ ಸಿಗೋ ಒಂದೇ ಒಂದು ಎವಿಡೆನ್ಸ್ ಅಂದರೆ ಈ ಒಂದು ಆರ್ ಸಿ ಬುಕ್. ಬೈಕ್ನ ಈ ಹಿಂದಿನ ಓನರ್ ನೀಡಿದಂತಹ ಮಾಹಿತಿ ಆಧಾರದ ಮೇಲೆ devil kumar ಮತ್ತು rajesh ಈ ಕೊಲೆಯನ್ನು ಮಾಡಿದ್ದಾರೆ ಅನ್ನುವಂಥ ತೀರ್ಮಾನಕ್ಕೆ ಆ ಕ್ಷಣಕ್ಕೆ ಪೊಲೀಸರು ಬರ್ತಾರೆ. ಬಟ್ ಇಲ್ಲಿ ಇವರಿಬ್ಬರ ಮೇಲೆ ಅನುಮಾನ ಬರುತ್ತೆ. ಕೊಲೆಗಾರ ಮಾತ್ರ ಒಬ್ಬರೇ ಆಗಿರ್ತಾನೆ. ಕೊಲೆ ಆದ್ಮೇಲೆ ಯಾರೋ ಒಂದು ಬೈಕಲ್ಲಿ ವೇಗವಾಗಿ ಹೋದ್ರು, ಅಂದರೆ ಫಾಸ್ಟಾಗಿ ಹೋದ್ರು ಅಂತ ಅಲ್ಲಿ ಸುತ್ತಮುತ್ತ ಇದ್ದಂತಹ ಜನ ಹೇಳ್ತಾರೆ. ಪೊಲೀಸರು rajesh ನ ಬಂಧಿಸೋದಕ್ಕೆ ಅಂತ ಪ್ಲಾನ್ ಮಾಡ್ತಾರೆ. ಒಂದು ದಾರಿಯಲ್ಲಿ ಏನು rajesh ಎ ಟಿ ಎಮ್ನಿಂದ ಹಣ ಡ್ರಾ ಮಾಡೋದಕ್ಕೆ ಅಂತ ನಿಂತಿರ್ತಾನೆ. ಆ ಟೈಮಲ್ಲಿ ಪೊಲೀಸ್ ತಂಡದಲ್ಲಿದ್ದಂಥ, ಪೊಲೀಸ್ ಟೀಮಲ್ಲಿದ್ದಂತಹ ಒಬ್ಬ ಪೇದೆಯವರು ಅವನನ್ನು ಹಿಡಿಯೋದಕ್ಕೆ ಅಂತ ಪ್ರಯತ್ನ ಪಡ್ತಾರೆ. ಬಟ್ ಜಸ್ಟ್ ಮಿಸ್ಸಲ್ಲಿ ಆತ ತಪ್ಪಿಸ್ಕೊಳ್ತಾನೆ. ಅದಾದ ಮೇಲೆ ಪೊಲೀಸ್ ಟೀಮ್ ಈ rajesh ನ ಬ್ಯಾಂಕ್ ಟ್ರಾನ್ಸಾಕ್ಷನ್ ಬಗ್ಗೆ ವಿಚಾರಿಸ್ತಾರೆ. rajesh ಅಕೌಂಟ್ ಮತ್ತೆ ಪಠಾನ್ಕೋಟ್ನ ಮತ್ತೊಂದು ಬ್ಯಾಂಕ್ ಅಕೌಂಟ್ ಮಧ್ಯೆ ಒಂದಷ್ಟು ಟ್ರಾನ್ಸಾಕ್ಷನ್ ಆಗಿರೋದು ಗೊತ್ತಾಗುತ್ತೆ. ಸೇನೆಯಲ್ಲಿ ಕೆಲಸ ಮಾಡ್ತಿದ್ದ devil kumar ಜೊತೆಗೆ ಕಾಂಟ್ಯಾಕ್ಟಲ್ಲಿ ಇರೋದು ಇಲ್ಲಿ ಇವರಿಗೆ ಕನ್ಫರ್ಮ್ ಆಗುತ್ತೆ. ಈ ವಿಚಾರ ತಿಳ್ಕೊಳ್ಳುವಾಗ ಪೊಲೀಸರಿಗೆ rajesh ನ ಒಂದು ಫೋಟೋ ಸಿಗುತ್ತೆ. ಇದರ ಜೊತೆ ಆ devil kumar ಫೋಟೋ ಸಹ ಸಿಗುತ್ತೆ. ಇವರಿಬ್ಬರನ್ನು ಹಿಡಿಯೋದಕ್ಕೆ ಅಂತ ಪೊಲೀಸರು ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾರೆ. ಮಹಾರಾಷ್ಟ್ರ, ಹಿಮಾಚಲ ಪ್ರದೇಶ, ಪಂಜಾಬ್, ಹರಿಯಾಣ, ಈಗ ಬೇರೆ ಬೇರೆ ಕಡೆಯಲ್ಲೆಲ್ಲ ಓಡಾಡ್ತಾರೆ, ಹುಡುಕಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಇನ್ನೇನು ಸಿಗಾಕೊಂಡ ಅನ್ನೋಷ್ಟ್ರ ಒಳಗಡೆ ಜಸ್ಟ್ ಮಿಸ್ ಆಗಿ ಮತ್ತೆ ತಪ್ಪಿಸ್ಕೊಂಡಿರ್ತಾನೆ. ತಪ್ಪಿಸ್ಕೊಂಡು ಸುಮಾರು ಕಡೆ ಬಚ್ಚಿಟ್ಕೊಂಡು ಟ್ರಾವೆಲ್ ಮಾಡ್ತಿರ್ತಾರೆ ಇವರಿಬ್ಬರು ಸೇರಿ. ಇದಾದ ಮೇಲೆ ಈ ಪ್ರಕರಣದ ಬಗ್ಗೆ ಮಿಲಿಟರಿಗೂ ಸಹ ಪೊಲೀಸ್ನವರು ಮಾಹಿತಿಯನ್ನು ಕೊಡ್ತಾರೆ. ಈ ಮಿಲಿಟರಿಯವರು ಏನು ಮಾಡ್ತಾರೆ, ಅವರಿಬ್ಬರನ್ನು ಸಹ ಆ ಒಂದು ಕರ್ತವ್ಯದಿಂದ ಏನು ಕೆಲಸಕ್ಕೆ ಸೇರಿದ್ರಲ್ವ ಆ ಒಂದು ಕರ್ತವ್ಯದಿಂದ ಆ ಕ್ಷಣಕ್ಕೆ ಅವರನ್ನು ತೆಗೆದು ಹಾಕುತ್ತೆ. ಅದಾದಮೇಲೆ Kerala C B C I D ತನಿಖೆ ನಡೆಸಿದಂತಹ ಈ ಕೇಸನ್ನು ಎರಡು ಸಾವಿರದ ಹತ್ತರಲ್ಲಿ ಸಿ ಬಿ ಐಗೆ ಹಸ್ತಾಂತರ ಮಾಡ್ತಾರೆ. ಈ ಪ್ರಕರಣದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಚಾರ್ಜ್ ಶೀಟ್ ಅನ್ನ ಮಾಡಲಾಗುತ್ತೆ, ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗುತ್ತೆ. ಬರೋಬ್ಬರಿ ಏಳು ವರ್ಷ ಆದ್ಮೇಲೆ ಚಾರ್ಜ್ ಶೀಟ್ ಆಗುತ್ತೆ. ಬಟ್ ಆಗಲೂ ಸಹ ಆರೋಪಿಗಳ ಗುರುತು ಎಲ್ಲಿದ್ದಾರೆ ಅನ್ನುವಂಥದ್ದು ಪತ್ತೆಯಾಗಿರಲ್ಲ. ಶಹನವಾಜ್ ಇದೆಲ್ಲ ಆದಮೇಲೆ I P S ಶ್ರೇಣಿಗೆ ಬಡ್ತಿಯನ್ನು ಪಡ್ಕೋತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೇರಳ ಪೊಲೀಸ್ ಗುಪ್ತಚರ ಎಸ್ ಪಿ ಆಗಿ ನಿವೃತ್ತಿ ಆಗ್ತಾರೆ. ಕ್ರೂರ ಕೊಲೆಗಳಲ್ಲಿ ಭಾಗಿಯಾಗಿದ್ದ ಈ ಆರೋಪಿಗಳನ್ನು ಹಿಡಿಯೋಕೆ ಆಗ್ಲಿಲ್ವಲ್ಲ ಅನ್ನೋ ಅಸಮಾಧಾನ ಕೊರಗು ಶಹನವಾಜ್ ಅವರಲ್ಲಿ ಉಳಿದು ಹೋಗಿರುತ್ತೆ. ಕೊಲೆಗಾರರು ಯಾರು ಅಂತ ನಮಗೆ ಗೊತ್ತಿತ್ತು, ಬಟ್ ಅವರನ್ನು ಹಿಡಿದು ಸಂತ್ರಸ್ತರಿಗೆ ನ್ಯಾಯ ಕೊಡಿಸೋಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ ಅಂತೇಳಿ ತುಂಬ ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಶಹನವಾಜ್ ಗುಪ್ತಚರ ವಿಭಾಗದಲ್ಲಿದ್ದಾಗ ಆರೋಪಿಗಳು ತಲೆಮರೆಸಿಕೊಂಡಿರುವ ಬಾಕಿ ಇರುವಂಥ ಎಲ್ಲ ಪ್ರಕರಣಗಳ ಮರು ತನಿಖೆ ಮಾಡಬೇಕು, ಮರು ತನಿಖೆ ನಡೆಸೋದಕ್ಕೆ ಅಂತೇಳಿ ಕೇರಳ ಪೊಲೀಸರು ನಿರ್ಧಾರವನ್ನು ಮಾಡ್ತಾರೆ. ಈ ಕೇಸ್ ಬಗ್ಗೆ ಶಹನವಾಜ್ ತನ್ನ ಮೇಲಧಿಕಾರಿಗಳು ಯಾರಿದ್ರು ಆಗ ಆ ಕೇಸನ್ನು ಟೇಕ್ ಓವರ್ ಮಾಡಿದ್ರು, ಅವ್ರಿಗೆಲ್ರಿಗೂ ಸಹ ಪೂರ್ತಿಯಾಗಿ ಇದರ ಟೋಟಲ್ ಡೀಟೇಲ್ಸನ್ನು ಮಾಹಿತಿಯನ್ನು ನೀಡ್ತಾರೆ. ಆಗ ಅವರು ಎ ಐ ತಂತ್ರಜ್ಞಾನ ಸಹಾಯದಿಂದ devil kumar ಮತ್ತು rajesh ನ ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಎ I technology entry ಆಗುತ್ತೆ. ಕೇರಳ ಪೊಲೀಸರು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದರ ಸಹಾಯದಿಂದ ಈ ಪ್ರಕರಣದ ಆರೋಪಿಗಳನ್ನು ಬಂಧಿಸೋದಕ್ಕೆ ಶುರು ಮಾಡ್ತಾರೆ. ಈ ಪ್ರಕರಣದಲ್ಲಿ ಆರೋಪಿಯಾಗಿದ್ದವರ ಹಳೆಯ ಫೋಟೋಗಳು ಅಂದರೆ ಇವು ಪೊಲೀಸ್ನವ್ರ ಹತ್ರ ಇರುತ್ತೆ. ಬ್ಯಾಂಕನ್ನು ಇವರು ವಿಚಾರಣೆ ವಿಚಾರಣೆ ಮಾಡೋಕ್ಕೆ ಹೋದಾಗ ಈ ಒಂದು ಫೋಟೋಸ್ ಇವರಿಗೆ ಸಿಕ್ಕಿರುತ್ತೆ. ಡೆವಿಲ್ ಕುಮಾರ್ನನ್ನು ಬಂಧಿಸೋದಕ್ಕೆ ಅಂತ ಕೇರಳ ಪೊಲೀಸರು ವಿಶೇಷವಾಗಿ ವಿನ್ಯಾಸ ಮಾಡ್ಕೊಂಡಿದ್ದಂತಹ ಎ I software ಒಂದನ್ನು ಬಳಸ್ಕೊಳ್ತಾರೆ. devil kumar ಈಗ ಹೇಗಿದ್ದಾನೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಒಂದಷ್ಟು ಫೋಟೋಸನ್ನು ಜನರೇಟ್ ಮಾಡ್ತಾ ಹೋಗ್ತಾರೆ. ಈ ಎ I technology ಏನಿದೆ ಅವುಗಳ ಸಹಾಯದಿಂದ ತಯಾರಿಸಲಾದಂಥ ಫೋಟೋಗಳನ್ನು ಇಂಟರ್ನೆಟ್ಟಲ್ಲಿ ಲಕ್ಷಾಂತರ ಫೋಟೋಗಳ ಜೊತೆ ಹೋಲಿಸಿ ನೋಡ್ಬೋದು ಅಂಥ ಒಂದು ಸಾಫ್ಟ್ವೇರ್ ಇದ್ದಾವೆ. ಡೂಪ್ಲಿಕೇಟ್ ಚೆಕರ್ ಅನ್ನೋ ಒಂದು ಸಾಫ್ಟ್ವೇರ್ ಸಹ ಇದೆ, ಅದು ಸಹ ಇದೇ ರೀತಿಯಾದಂಥ ಕೆಲಸವನ್ನು ಮಾಡುತ್ತೆ. ಪೊಲೀಸರು ಡೆವಿಲ್ ಕುಮಾರನನ್ನು ಗುರುಸೋದು ಕೂಡ ಇದೇ ರೀತಿಯೇ. ಡೆವಿಲ್ ಕುಮಾರನ ಕಾಲ್ಪನಿಕ ಫೋಟೋ ಮತ್ತು ಫೇಸ್ಬುಕ್ ಫೋಟೋ ಒಂದರ ಜೊತೆ ಹೋಲಿಕೆ ಆಗುತ್ತೆ. ಫೇಸ್ಬುಕ್ ಖಾತೆಯ ಮೊಬೈಲ್ ಸಂಖ್ಯೆಯನ್ನು ಪತ್ತೆ ಹಚ್ಚಿ ಆ ಒಂದು ದಿಕ್ಕಲ್ಲಿ ತನಿಖೆಯನ್ನು ಶುರು ಮಾಡ್ತಾರೆ. ಈ ಪ್ರೊಫೈಲ್ ಗಮನಿಸ್ತಾ ಹೋದಾಗ devil kumar ಪುದುಚೇರಿಯಲ್ಲಿ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ. ಅದಾದಮೇಲೆ ಸಿ ಬಿ ಐ ಚೆನ್ನೈ ಬ್ರಾಂಚ್ಗೆ ಫೋನ್ ಮಾಡಿ ಅವರಿಗೆ ಮಾಹಿತಿಯನ್ನು ಕೊಡ್ತಾರೆ. ಸಿ ಬಿ ಐ ಅವರು ಡೆವಿಲ್ ಕುಮಾರನನ್ನು ಬಂಧಿಸ್ತಾರೆ. ಜೊತೆಗೆ ಈತನ ಮೂಲಕನೇ ರಾಜೇಶ್ನನ್ನು ಸಹ ಬಂಧಿಸ್ತಾರೆ. ಈ ಹತ್ತೊಂಬತ್ತು ವರ್ಷ ಇವರು ಎಲ್ಲಿದ್ರು ಅಂತ ಚೂರು ಗಮನಿಸ್ತಾ ಹೋದರೆ devil kumar ಮತ್ತೆ rajesh ತನ್ನ ಗುರುತುಗಳನ್ನು ಬದಲಾಯಿಸಿಕೊಂಡು ವಿಷ್ಣು ಮತ್ತೆ ಪ್ರವೀಣ್ ಕುಮಾರ್ ಅಂತ ಜನಗಳ ಮಧ್ಯೆನೇ ಇರ್ತಾರೆ. ಮದುವೆ ಕೂಡ ಮಾಡ್ಕೊಂಡಿರ್ತಾರೆ. ಇಬ್ರು ಸಹ ಇಂಟೀರಿಯರ್ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ರು. ಇಷ್ಟು ವರ್ಷ ಅಕ್ಕಪಕ್ಕದವ್ರಿಗೂ ಸಹ ಸಣ್ಣ ಡೌಟನ್ನು ಬರದಂತೆ ಇವರು ಜೀವನವನ್ನು ಸಾಗಿಸ್ತಿರ್ತಾರೆ. ಸದ್ಯಕ್ಕೆ ಕಸ್ಟಡಿಯಲ್ಲಿದ್ದಾರೆ. ಈ ಕೃತ್ಯ ಮಾಡಿ ಮೊದಲೇ ಸಿಗಾಕೊಂಡಿದ್ರೆ ಇಷ್ಟೊತ್ತಿಗಾಗಲೇ ರಿಲೀಸ್ ಆಗ್ತಿದ್ರು. ಬಟ್ ಇವರು ಮಾಡಿದ ಕೆಲಸದಿಂದ ಮೂರು ಜೀವಗಳು ತಮ್ಮ ಪ್ರಾಣವನ್ನು ಕಳ್ಕೊಳ್ಳೋಂಗಾಯಿತು. ಇವರನ್ನು ನಂಬಿ ಮದುವೆ ಆಗಿದ್ದವರ ಜೀವನ ಇವತ್ತು ಹಾಳಾಗಿದೆ. ಜೊತೆಗೆ ಇವರ ಜೀವನ ಕೂಡ ಹಾಳಾಗಿದೆ. ಹತ್ತೊಂಬತ್ತು ವರ್ಷ ಇವರ ಬಂಧನಕ್ಕಾಗಿ ಕಾದು ಕುಂತಿದ್ದಂತಹ, ತನಗಾದ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡಿದಂತಹ santhamma ಅವರ ಶ್ರಮಕ್ಕೆ ನಿಜಕ್ಕೂ ನಾವೆಲ್ಲ ಹ್ಯಾಟ್ಸ್ ಆಫ್ ಹೇಳಬೇಕು. ಟೆಕ್ನಾಲಜಿ ಅನ್ನೋದು ಒಂದು ಕಡೆ ಸಮಾಜಕ್ಕೆ ಮಾರಕ ಅನಿಸಿದ್ರೂ ಸಹ ಈ ರೀತಿಯ ಒಳ್ಳೆ ಕೆಲಸಗಳಿಗೆ ಅದರ ಅವಶ್ಯಕತೆ ಎಷ್ಟು ಪರಿಣಾಮಕಾರಿಯಾಗಿ ಉಪಯೋಗ ಆಗತ್ತೆ ಅನ್ನೋದು ಸಹ ಇಲ್ಲಿ ಇಂಪಾರ್ಟೆಂಟ್ ವಿಚಾರ. ತಂತ್ರಜ್ಞಾನ ಈ ರೀತಿಯಲ್ಲಿ ಕೆಲಸಗಳಿಗೆ, ಈ ರೀತಿಯಾದಂತಹ ಕೆಲಸಗಳಿಗೆ ಅತಿ ಹೆಚ್ಚು ಉಪಯೋಗ ಆಗಲಿ, ಹಾಗೆ santhamma ನ ಪರಿಸ್ಥಿತಿ ಯಾರಿಗೂ ಸಹ ಎದುರಾಗದೇ ಇರಲಿ ಅಂತ ಆಶಿಸ್ತಾ, thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.